ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಒಂದು ಇತಿಹಾಸ ಪ್ರಸಿದ್ಧ ಶ್ರೀ ಮಹಾಲಕ್ಷ್ಮೀ ಬೇಟೆರಾಯ ಸ್ವಾಮಿಯವರ ಈ ಒಂದು ದೇವಾಲಯ ಇತಿಹಾಸ ಹೇಳಬೇಕು ಅಂತ ಹೇಳಿದ್ರೆ ನಾವು ಸ್ವಲ್ಪ ದ್ವಾಪರಯುಗ ಅಂತ್ಯದಕ್ಕೆ ಹೋಗಬೇಕಾಗತ್ತೆ. ಇದು ನಮ್ಮ ಬೇಟರಾಯ ಸ್ವಾಮಿಯವರು ಇಲ್ಲಿ ನೆಲೆ ನಿಂತು ಹೆಚ್ಚು ಕಡಿಮೆ 850 ವರ್ಷಕ್ಕೂ ಹೆಚ್ಚಾಗಿದೆ ಅಂತ ಹೇಳಿದ್ರೆ 1272ನೇ ಇಸ್ವಿನಲ್ಲಿ ಪ್ರಜೋತ್ಪತ್ತಿ ನಾಮ ದ್ವಾಪರ ಯುಗ ಅಂತ್ಯದಲ್ಲಿ ಮೃಕಂಡು ಮುನಿಗಳು ಹಾಗೂ ಚಂದ್ರಚೂಡಾಮಣಿಗಳು ಅಂತಕ್ಕಂಥವ್ರು ಬದರಿಯಿಂದ, ಅಂದರೆ ಉತ್ತರದ ಬದರಿಯಿಂದ, ಬದರಿಕಾಶ್ರಮದಿಂದ ಈ ಪ್ರಾಂತ್ಯಕ್ಕೆ ತಪಸ್ಸಿಗೆ ಅಂದ್ಬಿಟ್ಟು ಬರ್ತಾರೆ. ಅನುಷ್ಠಾನಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಈ ರಾಕ್ಷಸರು ಮೃಗರೂಪ ತಾಳ್ಬಿಟ್ಟು ಅವರಿಗೆ ಹಿಂಸೆ ಕೊಡ್ತಾ ಇರ್ತಾರೆ. ಹಾಗಾಗಿ ಇದನ್ನೆಲ್ಲ ನೋಡ್ಬಿಟ್ಟು ಆ ಋಷಿಮುನಿಗಳು ಮಹಾವಿಷ್ಣುವಿನ ಮೊರೆ ಹೋಗ್ತಾರೆ. ಈ ರೀತಿ ನಮಗೆ ತೊಂದರೆ ಆಗ್ತಾ ಇದೆ, ನಮ್ಮನ್ನ ಸಂರಕ್ಷಣೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಮಹಾವಿಷ್ಣು ಬೇಟೆ ಆಡ್ಕೊಂಡು ಬಂದು ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ಬೇಟೆ ಆಡ್ಕೊಂಡು ಬಂದು ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ಹಾಗಾಗಿ ಇವನಿಗೆ ಬೇಟೆರಾಯ, ಅನ್ವರ್ಥವಾಗಿ ಬೇಟೆರಾಯ ಅಂತ ಹೆಸರು ಬಂತು. ಆಗ ಋಷಿಮುನಿಗಳು ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿನ ಇಲ್ಲೇ ನೀವು ನೆಲೆ ನಿಂತು ಈ ಜನರನ್ನೆಲ್ಲ ಸಂರಕ್ಷಣೆ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಈ ಭೂಲೋಕನ ಉದ್ಧಾರ ಮಾಡಬೇಕು ಅಂತ ಕೇಳ್ಕೊಂಡಾಗ ಸ್ವಾಮಿ ಇಲ್ಲ ಅಂತ ಹೇಳ್ತಾನೆ. ಕಡೆಗೆ ಒಪ್ಕೊಂಡ್ಬಿಟ್ಟು ಒಂದು ಕಲ್ಲಾಗ್ಬಿಡ್ತಾನೆ. ಇದು ಯಾರು ಕೆತ್ತನೆ ಮಾಡಿರ್ತಕ್ಕಂಥ ವಿಗ್ರಹ ಅಲ್ಲ. ಸ್ವಾಮಿ ಕಲ್ಲಾಗ್ಬಿಟ್ಟು ಒಂದು ಜಲದಲ್ಲಿ ವಾಸವಾಗ್ಬಿಡ್ತಾನೆ. ಪಕ್ಷಿ ವಾಹನ ಮಾಡುವಂತಕ್ಕಂಥ ಒಂದು ಕಲ್ಯಾಣಿ ಬ್ರಹ್ಮತೀರ್ಥದಲ್ಲಿ ಸ್ವಾಮಿ ವಾಸವಾಗ್ತಾನೆ. ಆಗ ಪ್ರತಿನಿತ್ಯ ಬ್ರಹ್ಮದೇವರು ಹಂಗರ ಅಂತಕ್ಕಂಥ ಒಂದು ಪಕ್ಷಿ ರೂಪ ಧರಿಸ್ಬಿಟ್ಟು ಸ್ವಾಮಿಯನ್ನ ನಿತ್ಯ ಅರ್ಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ ದ್ವಾಪರಯುಗ ಅಂತ್ಯದಲ್ಲಿ. ಇದು ದ್ವಾಪರಯುಗದಲ್ಲಿ ನಡೆಯುತ್ತೆ. ಮುಂದೆ ಈ ಕಲಿಯುಗದಲ್ಲಿ 1272ನೇ ಇಸ್ವಿ 1272, 1272ನೇ ಇಸ್ವಿನಲ್ಲಿ ಪ್ರಜೋತ್ಪತ್ತಿ ನಾಮ ಸಂವತ್ಸರದ ಶ್ರಾವಣ ಕೃಷ್ಣ ಜನ್ಮಾಷ್ಟಮಿ ದಿವಸ ನಮ್ಮ ಪೂರ್ವಿಕರಾದಂತಹ ಚೌಡಯ್ಯನವರಿಗೆ ಒಂದು ಸ್ವಪ್ನದಲ್ಲಿ ಸ್ವಾಮಿ ಕಾಣಿಸ್ಕೊಳ್ತಾನೆ. ಕೃಷ್ಣ ಜನ್ಮಾಷ್ಟಮಿ ದಿವಸ ಸ್ವಾಮಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಚೌಡಯ್ಯನವರಿಗೆ ಈ ರೀತಿ ನಾನು ಒಂದು ಜಲದಲ್ಲಿ ವಾಸವಾಗಿದ್ದೀನಿ, ತಂದು ನನ್ನನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕನಸಾಗುತ್ತೆ. ಅದರಂತೆ ಅವ್ರಿಗೆ ಅಷ್ಟಮಿ ದಿವಸ ಕನಸಾಗುತ್ತೆ, ತಿರ್ಗಾ ನವಮಿ ದಿವಸನೂ ಅದೇ ರೀತಿ ಕನಸಾಗುತ್ತೆ. ದಶಮಿ ದಿವಸ ಅವರು ಪ್ರತಿನಿತ್ಯ ಕಲ್ಯಾಣಿಗೆ ಸ್ನಾನ ಹಾಗೂ ಸಂಧ್ಯಾವಂದನೆ ಮಾಡೋಕ್ಕೆ, ನಿತ್ಯ ಕರ್ಮಗಳನ್ನು ಮಾಡೋಕ್ಕೆ ಅಂದ್ಬಿಟ್ಟು ಕಲ್ಯಾಣಿಗೆ ಹೋಗ್ತಾ ಇರ್ತಾರೆ. ಆ ದಶಮಿ ದಿವಸ ಅವ್ರಿಗೆ ಅರ್ಘ್ಯ ಕೊಡ್ತಕ್ಕಂಥ, ಕಲ್ಯಾಣಿನಲ್ಲಿ ಅರ್ಘ್ಯ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕಾಲಿಗೆ ಏನೋ ತಗುಲುತ್ತೆ ಅಂತ ನೋಡ್ತಾರೆ, ಸ್ವಾಮಿ ವಿಗ್ರಹ ಸಿಗುತ್ತೆ.
ಅದನ್ನು ಎತ್ಕೊಳ್ತಾರೆ. ಹುಟ್ಟಿದ ಮಗು ಯಾವ ಭಾರ ಇರುತ್ತೋ ಆ ಭಾರದಲ್ಲಿ ಸ್ವಾಮಿ ಇರ್ತಾನೆ. ಅದನ್ನು ತೆಗೆದುಕೊಂಡು ಒಂದು ತುಳಸಿ ದಳ ಅವ್ರಿಗೆ ಮಾರ್ಗ ತೋರಿಸುತ್ತೆ, ಎಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ತುಳಸಿ ದಳ ಅವ್ರಿಗೆ ಮಾರ್ಗ ತೋರಿಸುತ್ತೆ. ಇದೇ ಜಾಗದಲ್ಲಿ ಪೂರ್ವದಲ್ಲಿ ಹಿಂದೆ ಹುಟ್ಟುತ್ತಾ ಇತ್ತು ಅಂತ ಹೇಳ್ತಾರೆ. ಆ ಜಾಗದಲ್ಲಿ ಸ್ವಾಮಿ ಸಹ ಭಾರ ಆಗ್ಬಿಡ್ತಾನೆ. ಅಲ್ಲಿ ಪ್ರತಿಷ್ಠಾಪನಾ ವಿಧಿ ಎಲ್ಲ ನಡೆಯುತ್ತೆ. ಆ ಟೈಮ್ನಲ್ಲಿ ಅಂತ ಹೇಳಿದ್ರೆ 1272ನೇ ಇಸ್ವಿನಲ್ಲಿ ತುರುವೇಕೆರೆಗೆ ಸರ್ವಜ್ಞ ವಿಜಯ ನಾರಸಿಂಹಪುರಿ ಅಂತ ಹೆಸರಿರುತ್ತೆ. ಹೊಯ್ಸಳರ ಆಳ್ವಿಕೆ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಹೊಯ್ಸಳರ ಇಮ್ಮಡಿ ವೀರನರಸಿಂಹರಾಯ ಹಾಗೂ ಲೋಕಾಂಬಿಕಾ ಅವರು ಆಳ್ವಿಕೆ ನಡೆಸ್ತಾ ಇರ್ತಾರೆ. ಅವ್ರಿಗೂ ಸುದ್ದಿ ಹೋಗುತ್ತೆ, ಈ ರೀತಿ ಇಲ್ಲಿ ಒಂದು ದೇವರ ಪ್ರತಿಷ್ಠಾಪನೆ ಆಗಿದೆ ಅಂತ ಹೇಳ್ಬಿಟ್ಟು. ಆಗ ಅವರು ನೋಡ್ಕೊಂಡು ಹೋಗ್ತಾರೆ. ಈ ರೀತಿ ಬಂದು ಎಲ್ಲ ನೋಡ್ಕೊಂಡು ಖುಷಿ ಪಟ್ಬಿಟ್ಟು ಪೂಜೆಗೆ ಏನೇನು ಬೇಕೋ ಎಲ್ಲ ಅನುವು ಮಾಡಿಕೊಟ್ಟು ಹೋಗ್ತಾರೆ. ನಂತರ ಚೌಡಯ್ಯನವ್ರಿಗೆ ಇನ್ನೊಂದು ದಿವಸ ಕನಸಾಗುತ್ತೆ. ಏನು ಅಂತ ಹೇಳಿದ್ರೆ, ಈ ಏನು ಉತ್ಸವ, ಇದು ಮೂಲದೇವರು ಏನಿದೆಯೋ ಬೇಟೆರಾಯ ಸ್ವಾಮಿ, ಅದೇ ರೀತಿ ಒಂದು ಉತ್ಸವ ಮೂರ್ತಿ ಪೂಜೆಗೆ ಬೇಕಾಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಅನ್ಸ್ಬಿಟ್ಟು ಅವ್ರಿಗೆ ಸ್ವಪ್ನದಲ್ಲೂ ಸ್ವಾಮಿ ಈ ರೀತಿ ರಾಜನ ಆಸ್ಥಾನದಲ್ಲಿ ಇದೇ ರೀತಿ ಉತ್ಸವ ಮೂರ್ತಿ ಇದೆ, ಅದನ್ನು ತಗೊಂಡು ಬಂದ್ರೆ ನಿಮಗೆ ಪೂಜೆಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಾಮಿಯವರ ಸ್ವಪ್ನ ಆಗುತ್ತೆ. ಅದು ದ್ವಾರ ಸಮುದ್ರ ಅಂತ ಹೇಳಿದ್ರೆ ಈಗಿನ ಹಳೆಬೀಡು ಪ್ರಾಂತ್ಯದಲ್ಲಿ ರಾಜರ ರಾಜಧಾನಿಯಾಗಿರುತ್ತೆ ದ್ವಾರ ಸಮುದ್ರ. ಅಲ್ಲಿಗೆ ಇವರು ಹುಡ್ಕೊಂಡು ಹೋಗ್ತಾರೆ. ಈ ರೀತಿ ನಮಗೆ ಸ್ವಪ್ನ ಆಗಿದೆ ಸ್ವಾಮಿಯವರಿಂದ, ನೀವು ದಯಮಾಡಿ ನಿಮ್ಮಲ್ಲಿರ್ತಕ್ಕಂತಹ ಉತ್ಸವ ಮೂರ್ತಿಯನ್ನು ನಮಗೆ ಕೊಡಬೇಕು, ಪೂಜೆಗೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡಾಗ ರಾಜರು ಇಲ್ಲ ಅಂತ ಹೇಳ್ತಾರೆ. ನಂತರ ಒಪ್ಪಿಗೆ ಕೊಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ ಉತ್ಸವ ಮೂರ್ತಿ ಒಂದು ಮಂಚದ ಮೇಲೆ ಇರ್ತಂತೆ. ಅವರು ಕೊಡಲ್ಲ ಅಂತ ಹೇಳ್ತಿದ್ದಂಗೆನೆ ಆ ಮಂಚ ಅಲ್ಲಾಡುತ್ತೆ, ಅಂದ್ರೆ ನಾನು ಕಳಿಸ್ಕೊಡ್ಬೇಕು ಅಂತ ಅರ್ಥ. ಮತ್ತೆ ಯಾಕೆ ಅವ್ರು ಕೊಡಲ್ಲ ಅಂತ ಹೇಳ್ತಾರೆ, ರಾಣಿ ಲೋಕಾಂಬಿಕಾ ಪ್ರತಿನಿತ್ಯ ಅದನ್ನ ಅರ್ಚನೆ ಮಾಡ್ತಾ ಇರ್ತಾರೆ, ಹಾಗಾಗಿ ಅವರು ಒಪ್ಕೊಳ್ಳಲ್ಲ. ನಂತರ ಸ್ವಾಮಿ ಅಪ್ಪಣೆ ಆದ್ಮೇಲೆ ಅವರು ಕೊಟ್ಟು ಕಳಿಸ್ತಾರೆ. ಇಲ್ಲಿಗೆ ಎಲ್ಲ ರಾಜಮರ್ಯಾದೆಯೊಂದಿಗೆ ಅದನ್ನ ಕೊಟ್ಟು ಕಳಿಸ್ತಾರೆ. ಇದು ಸ್ವಾಮಿ ಇಲ್ಲಿ ಬಂದು ನೆಲೆ ನಿಂತಂತ ಇತಿಹಾಸ. ಮತ್ತೆ ಇಲ್ಲಿ ಬ್ರಹ್ಮರಥೋತ್ಸವ ಅಂತ ಹೇಳಿದ್ರೆ ಅಥವಾ ಜಾತ್ರೆ ಅಂತ ಹೇಳಿದ್ರೆ ಫಾಲ್ಗುಣ ಮಾಸದಲ್ಲಿ ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಜಾತ್ರೆ ಅಂದ್ರೆ ಬ್ರಹ್ಮರಥೋತ್ಸವ ವಿಧಿಗಳು ಪ್ರಾರಂಭ ಆಗುತ್ತೆ. ಮಖ ನಕ್ಷತ್ರದಲ್ಲಿ, ಫಾಲ್ಗುಣ ಮಖ ನಕ್ಷತ್ರದಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. 15 ದಿವಸಗಳ ಕಾಲ ಮೊದಲನೇ ದಿವಸ ಹಂಸವಾಹನ, ಎರಡನೇ ದಿವಸ ಶೇಷವಾಹನ, ಈ ರೀತಿ ಚಿಕ್ಕಗರುಡೋತ್ಸವ, ವೈರಮುಡಿ ಉತ್ಸವ, ದೊಡ್ಡಗರುಡೋತ್ಸವ, ಮತ್ತು ಹಿಂದಿನ ದಿವಸ ಗಜವಾಹನೋತ್ಸವ, ಮತ್ತೆ ರಥೋತ್ಸವದ ಹಿಂದಿನ ದಿವಸ ಕಲ್ಯಾಣೋತ್ಸವ, ರಾತ್ರಿ ಆರನೇ ದಿವಸ ರಥೋತ್ಸವ, ಕೈಯಡ್ಡೆ ಉತ್ಸವ, ಆಂಜನೇಯೋತ್ಸವ, ಪಲ್ಲಕ್ಕಿ ಉತ್ಸವ, ವಿಜಯೋತ್ಸವ, ಕೀಲ್ಕುದುರೆ ಉತ್ಸವ, ಚಂಪಕೋತ್ಸವ, ಈ ರೀತಿ 15 ದಿವಸಗಳ ಕಾಲ ವಿಶೇಷವಾದಂತಹ ಉತ್ಸವಗಳನ್ನು ನಡೆಯುತ್ತೆ. ಮತ್ತೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ಈ ದೇವಸ್ಥಾನದಲ್ಲಿ ಈ ಸಂತಾನ ಯಾರಿಗಾಗಿರೋದಿಲ್ಲ, ಈ ಬ್ರಹ್ಮರಥೋತ್ಸವದ ಸಂದರ್ಭದಲ್ಲಿ ಈ ಗರುಡ ಬುತ್ತಿ ಅಂದ್ಬಿಟ್ಟು ಧ್ವಜಾರೋಹಣ ಮಾಡ್ತೀವಿ. ಈ ರಥೋತ್ಸವದ ಅಂಗವಾಗಿ ಧ್ವಜಾರೋಹಣ ನಡೆಯುತ್ತೆ. ಅವತ್ತಿನ ದಿವಸ ವಿಶೇಷವಾಗಿ ಗರುಡ ಪೂಜೆ ನಡೆಯುತ್ತೆ. ಅವತ್ತು ಸಾಮಾನ್ಯವಾಗಿ ಸಂತಾನ ಯಾರಾಗಿಲ್ಲ ಆಗಿರಲ್ಲೂ ಅವರು ಏನು ಸಂಕಲ್ಪ ಮಾಡಿ ಹರಿಸ್ಕೊಂಡು ಬರ್ತಾರೋ ಅವ್ರಿಗೆ ಗರುಡ ಬುತ್ತಿ ಅಂತ ಪ್ರಸಾದ ಕೊಡ್ತೀವಿ. ಅಂದ್ರೆ ಗರುಡನ ನೈವೇದ್ಯ ಮಾಡಿರ್ತಕ್ಕಂಥ.
ಪ್ರಸಾದ ಕೊಡ್ತೀವಿ ಅವ್ರಿಗೆ. ಅದು ಸಾಮಾನ್ಯವಾಗಿ 90% ಭಾಗ ಎಲ್ಲರಿಗೂ ಒಳ್ಳೆ ಫಲ ಕಂಡಿದೆ. ಇದೊಂದು ಈ ದೇವರ ವಿಶೇಷ. ಇದು ರಥೋತ್ಸವದ ಎರಡನೇ ದಿವಸ ನಡೀತದೆ. ಧ್ವಜಾರೋಹಣ ದಿವಸ ಅದೊಂದು ವಿಶೇಷ ನಡೆಯುತ್ತೆ. ಮತ್ತೆ ಇನ್ನೊಂದು ಇಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳೆಲ್ಲ ನಡೆಯುತ್ತೆ. ಸ್ವಾಮಿಯವರ ವರ್ಧಂತ್ಯೋತ್ಸವ ಅಂತ ಹೇಳಿದ್ರೆ ಶ್ರಾವಣ ಬಹುಳ ದಶಮಿ ದಿವಸ ಸ್ವಾಮಿಯವರ ಪ್ರತಿಷ್ಠಾಪನೆ ಆಗುತ್ತೆ. ಅವತ್ತಿನ ದಿವಸ ವರ್ಧಂತ್ಯೋತ್ಸವ. ಮತ್ತೆ ಶ್ರಾವಣ ಶುದ್ಧ ತುದಿಗೆ ದಿವಸ ಅಮ್ಮನವರ ಮಹಾಲಕ್ಷ್ಮಿ ಅಮ್ಮನವರ ವರ್ಧಂತ್ಯೋತ್ಸವ ನಡೆಯುತ್ತೆ. ಇದಲ್ಲದೆ ಮತ್ತೆ ಕೃಷ್ಣ ಜನ್ಮಾಷ್ಟಮಿ ವಿಶೇಷವಾದ ಪೂಜೆ ನಡೆಯುತ್ತೆ. ಮತ್ತೆ ಯುಗಾದಿ, ಸಂಕ್ರಾಂತಿ, ನವರಾತ್ರಿನಲ್ಲಿ ಸ್ವಾಮಿ ಪಟ್ಟ ಕೂತಿರ್ತಾನೆ. 10 ದಿವಸಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತೆ. ಇದು.